Yes friends, welcome back my YouTube channel. ನಾನು ಇವತ್ತು ಅಮ್ಮನ ಮನೆಗೆ ಬಂದಿದ್ದೇನೆ. ತೋಟದಲ್ಲಿ ಇದೆರಡು ಸಿಕ್ಕಿದ್ರೆ ಎಂತ ಅಂತ ಹೇಳಿ ಗೊತ್ತಿದ್ದವರು ಬೇಗ ಕಮೆಂಟ್ಸ್ ಮಾಡಿ. ಎರಡಲ್ಲ, ತುಂಬ ಉಂಟು. ನಾನೀಗ ಸದ್ಯಕ್ಕೆ ಎರಡನ್ನು ಮಾತ್ರ ಕೊಯ್ದುಕೊಂಡು ಬಂದದ್ದು. ಸ್ವಲ್ಪ ಮಳೆ ಬಿಟ್ಟಿದೆ, 3 ದಿವಸದಿಂದ ಸಿಕ್ಕಾಪಟ್ಟೆ ಮಳೆ. ಸೊ ಎರಡು ಸೊ ನೋಡಿ, ನನಗೆ ವ್ಲಾಗ್ ಮಾಡೋದಂದರೆ ತುಂಬ ಇಷ್ಟ. ನನಗೆ ಒಂದೊಂದು ಸಾರಿ ವ್ಲಾಗ್ ಮಾಡಿ ಕಳಿಸ್ತಾನೆ ಅಪ್ಲೋಡ್ ಮಾಡಲಿಕ್ಕೆ. ಹಾಯ್ ಬಲ್ಲೆ.
ಹಾಯ್.
ಹಾಗೆ ಬೆಳಿಗ್ಗೆ ಎದ್ದು ಸ್ವಲ್ಪ ಕೆಲಸ ಮಾಡಿ ತೋಟದ ಕಡೆ ಹೊರಟೆ. ಲಾಸ್ಟ್ ಟೈಮ್ ಬರುವಾಗ ಎರಡು ಕೆರೆಯಲ್ಲಿ ಕೂಡ ನೀರಿರಲಿಲ್ಲ, ಎಲ್ಲ ನೀರು ಆವಿಯಾಗಿತ್ತು. ಈಗ ಸಿಕ್ಕಾಪಟ್ಟೆ ಮಳೆ ಬರೋದ್ರಿಂದ ಎರಡು ಕೆರೆಯಲ್ಲಿ ಕೂಡ ನೀರು ಫುಲ್ ಆಗಿದೆ. ಇದು ನಾವು ಕುಡಿಲಿಕ್ಕೆ ಏನು ಯೂಸ್ ಮಾಡ್ತಾ ಇಲ್ಲ, ಇದು ತೋಟಗಳಿಗೆ ಮಾತ್ರ. ಮಳೆಗಾಲದಲ್ಲಿ ಫುಲ್ಲಾಗಿ ಹೋಗ್ತದೆ, ಬೇಸಿಗೆ ಕಾಲದಲ್ಲಿ ನೀರು ಸ್ವಲ್ಪ ಕಡಿಮೆ ಆಗ್ತದೆ ಇದರಲ್ಲಿ. ಹಾಗೆ ತೋಟದ ನಡುವೆ ಇನ್ನೊಂದು ಕೆರೆ ಇದೆ, ಅದರಲ್ಲಿ ಕೂಡ ನೀರು ಫುಲ್ ಆಗಿದೆ. ಇದನ್ನು ಕೂಡ ಅಷ್ಟೇ ತೋಟಗಳಿಗೆ ಮಾತ್ರ ಯೂಸ್ ಮಾಡ್ತೇವೆ, ಕುಡಿಲಿಕ್ಕೆ ಯೂಸ್ ಮಾಡೋದಿಲ್ಲ. ಇದೀಗ ನೋಡಿ ಫುಲ್ ತುಂಬಿದೆ, ಮಳೆಗಾಲ ಆಗಿರೋದ್ರಿಂದ ನೀರೆಲ್ಲ ಫುಲ್ ಆಗಿದೆ. ಫ್ರೆಂಡ್ಸ್, ಇದೊಂದು ಹಣ್ಣು ನೋಡಿ, ತೋಟದಲ್ಲಿ ಫುಲ್ ಉಂಟು. ಯಾರಿಗೆಲ್ಲ ಈ ಹಣ್ಣಿನ ಹೆಸರು ಗೊತ್ತುಂಟು ಬೇಗ ಬೇಗ ಕಮೆಂಟ್ಸ್ ಮೂಲಕ ತಿಳಿಸಿ. ಸದ್ಯಕ್ಕೆ ನಾನು ಎರಡು ತಗೊಂಡು ಹೋಗ್ತೇನೆ.
ನಾನು ಕತ್ತಿ ತರಲಿಲ್ಲ, ಇಲ್ಲದಿದ್ದರೆ ಕತ್ತಿಯಲ್ಲಿ ತೆಗೆದ್ರೆ ತುಂಬ ಈಸಿಯಾಗಿ ಬರ್ತದೆ. ಕೈಯಲ್ಲಿ ಸ್ವಲ್ಪ ಕಷ್ಟ, ತುಂಬ ಗಟ್ಟಿ ಉಂಟು. ಹಾಗೆ ಇದರ ಹೆಸರು ಗೊತ್ತಿದ್ದವರು ಕಮೆಂಟ್ಸ್ ಮೂಲಕ ಬೇಗ ತಿಳಿಸಿ ಆಯಿತಾ. ತುಂಬ ಉಂಟು ತೋಟದಲ್ಲಿ, ಫುಲ್ ಹಣ್ಣಾಗಿದೆ ಈಗ. ಗೈಸ್ ನೋಡಿ, ಲಾಸ್ಟ್ ಟೈಮ್ ನಾನು ಇದರದ್ದೊಂದು ವಿಡಿಯೋ ಹಾಕಿದ್ದೆ, ಫುಲ್ ಇತ್ತು ಬಿಂಬುಳಿ, ಎಲ್ಲ ಖಾಲಿ ಆಯಿತು. ಈಗ ಮಳೆ ಆಗಿರೋದ್ರಿಂದ ಎಲ್ಲ ಕಡೆ ನೀರು ತುಂಬಿದೆ, ಸಣ್ಣ ಸಣ್ಣ ತೋಡುಗಳಲ್ಲೆಲ್ಲ ನೀರಾಗಿದೆ. ಹಾಗೆ ಅಕ್ಕನ ಮಗ ಮೀನು ಹಿಡಿಲಿಕ್ಕೆ ಅಂತೇಳಿ ಬಂದ. ಅದು ಇಷ್ಟು ನೀರಲ್ಲಿ ಮೀನು ಸಿಗಬೇಕಲ್ಲ, ಅವನು ಟ್ರೈ ಮಾಡಿದ, ಆದರೆ ಸಿಗಲಿಲ್ಲ ಅವನಿಗೆ. ಹಾಗೆ ಅವನ ಕೈಯಲ್ಲಿ ತಗೊಂಡು ನಾನು ಸ್ವಲ್ಪ ಟ್ರೈ ಮಾಡಿದೆ, ಯಾವುದಾದ್ರೊಂದು ಮೀನು ಸಿಗ್ತದ ನೋಡುವ ಅಂತೇಳಿ. ಇದರ ಸಣ್ಣ ಸಣ್ಣ ಮೀನು, ಆದರೆ ನಾನು ಸಹ ಟ್ರೈ ಮಾಡಿದೆ, ನಮಗೆ ಸಹ ಸಿಗಲಿಲ್ಲ. ಅದರಲ್ಲಿ ಹೇಗೆ ಸಿಗ್ತದೆ, ಸಣ್ಣ ಪಾತ್ರೆ ಅಲ್ಲ, ಅದರಲ್ಲಿ ಸಿಗುವುದಿಲ್ಲ. ಹಾಗೆ ಹಾಗೆ ನೀರು ಸಹ ಫುಲ್ಲಾಗಿ ತುಂಬ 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 ಉಂಟು ನೀರು, ಆದ್ದರಿಂದ ನನಗೆ ಸಹ ಮೀನು ಸಿಗಲಿಲ್ಲ. ಹಾಗೆ ತೋಟದಲ್ಲಿ ಮುಂದೆ ಹೋದಾಗ ನಮ್ಮ ತೋಟಕ್ಕೆ ಹಂದಿ ಬಂದಿದೆ ನೋಡಿ. ಬುಡ ಎಲ್ಲ ಕಿತ್ತು ಬುಡದಲ್ಲಿ ಏನಾದರೂ ತಿನ್ನಲಿಕ್ಕೆ ಸಿಗ್ತದೆ ಅಂತೇಳಿ ನೋಡ್ತದೆ. ಅಡಿಕೆ ಗಿಡದ ಬುಡ ಎಲ್ಲ ನೋಡಿ ಈ ಥರ ಮಾಡಿ ಇಟ್ಟಿದೆ. ಇದರ ಒಳಗೆ ಮಣ್ಣಿನ ಒಳಗೆ ಏನಾದರೂ ಸಿಗ್ತದೆ ಅಂತೇಳಿ ಇಡೀ ತೋಟ ಹುಡುಕಿದೆ ಅದು. ಈಗ ನೋಡಿ ಪ್ರಾಣಿಗಳಿಗೆ ಏನು ಸಿಗುದಿಲ್ಲ, ಕಾಡಿನಲ್ಲಿ ಏನು ಸಿಗುದಿಲ್ಲ, ಅದಕ್ಕೆಲ್ಲ ತಮ್ಮ ತೋಟಗಳಿಗೆಲ್ಲ ಬರ್ತವೆ, ಎಲ್ಲರ ತೋಟಗಳಿಗೆ ಬರ್ತಾ ಇರ್ತದೆ. ಕಾಡಲ್ಲಿ ಈಗ ಅದಕ್ಕೆ ಏನು ಸಹ ತಿನ್ನಲಿಕ್ಕೆ ಸಿಗುದಿಲ್ಲ ಕಾಣ್ತದೆ. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತುಂಟಾ, ನೀವು ಕೇಳಿದರೆ ಆಶ್ಚರ್ಯ ಪಡ್ಬೋದು. ನೋಡಿ, ಆನೆ ಬಂದಿದೆ ನಮ್ಮ ಮನೆಗೆ. ನೋಡಿ, ಇದು ಅದರ ಹೆಜ್ಜೆ, ನಿನ್ನೆ ರಾತ್ರಿ ಬಂದದ್ದು ಮಳೆಗೆ. ನೋಡಿ ಅದರ ಹೆಜ್ಜೆ ಸರಿ ಗೊತ್ತಾಗ್ತದೆ, ಇಷ್ಟು ದೊಡ್ಡ ಆನೆ ಬಂದಿದೆ. ಅಲ್ಲೊಂದು ಹಲಸಿನ ಮರ ಇತ್ತು, ಅದನ್ನು ದೂಡಿ ಹಾಕಿ ಅದರಲ್ಲಿ ನಿಂತ ಹಲಸಿನ ಹಣ್ಣನ್ನು ಕೂಡ ತಿಂದಿದೆ. ಅದಕ್ಕೆ ಸಿಗ್ಲಿಲ್ಲ ಕಾಣ್ತದೆ, ಅದಕ್ಕೆ ಅದನ್ನು ಮರವನ್ನೇ ದೂಡಿ ಹಾಕಿದೆ. ನೋಡಿ ಅದರ ಹೆಜ್ಜೆ ಉಂಟಲ್ಲ, ಕ್ಲೀನಾಗಿ ಕಾಣ್ತದೆ ಮಣ್ಣಿನಲ್ಲಿ. ಇದು ನಮ್ಮ ಮನೆಗೆ ಸಹ ಬಂದಿದೆ. ಇದು ನಮ್ಮ ರೋಡಲ್ಲೇ ಇದು ಮನೆಗೆ ಬಂದು ನಮ್ಮ ಮರದಲ್ಲಿರುವಂಥ ಎಲ್ಲ ಹಲಸಿನಕಾಯಿ ಕೆಳಗೆ ಎಲ್ಲೆಲ್ಲ ಸಿಗ್ತದೆ ಕೆಳಗೆ ಅದೆಲ್ಲ ತಿಂದು ಹೋಗಿದೆ. ಮರವನ್ನೇ ದೂಡಿ ಹಾಕಿದೆ.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.